ಈ ದಿನ ನಮ್ಮ ಮೈಸೂರಿನ ನ್ಯಾಯಾಲಯದ ನಮ್ಮ ಸನ್ಮಿತ್ರರು ನ್ಯಾಯವಾದಿಗಳನ್ನು ಭೇಟಿ ಮಾಡಲಿಕ್ಕೆ ನಮ್ಮ ಹಿರಿಯರು, ನಮ್ಮ ಹಿತೈಷಿಗಳು ಆದಂತಹ ಶ್ರೀಯುತ ಧನಂಜಯ್ ಸರ್ ಅವರು ನಮ್ಮನ್ನು ಭೇಟಿ ಮಾಡಿ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ಗೆ ಅವರು ಸ್ಪರ್ಧಿಸ್ತಿರೋದ್ರಿಂದ ನಮ್ಮನ್ನೆಲ್ಲ ತಂಡೋಪತಂಡವಾಗಿ ಮಾಡಿಕೊಂಡು ಎಲ್ಲ ವಕೀಲರುಗಳನ್ನ ಭೇಟಿ ಮಾಡಿ ನನಗೆ ಪ್ರಥಮ ಪ್ರಶಸ್ತಿಯ ಮತನ ಕೊಡಿ ಅಂತ ಹೇಳಲಿಕ್ಕೋಸ್ಕರ ಇಲ್ಲಿಗೆ ಬಂದಿದ್ದರು. ನಾವು ನಮ್ಮ ಹಳೆ ನ್ಯಾಯಾಲಯದ ಮುಂಭಾಗದಲ್ಲಿರುವಂತಹ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಮ್ಮೆಲ್ಲ ಸ್ನೇಹಿತರನ್ನ ಉದ್ದೇಶಿಸಿ ಮಾತನಾಡಿ ಆನಂತರ ತಾವೆಲ್ಲರೂ ಕೂಡ ನನಗೆ ಪ್ರಥಮ ಪ್ರಶಸ್ತಿಯ ಮತವನ್ನು ಕೊಟ್ಟರೆ ನಾನು ನಿಮ್ಮ ಪ್ರತಿನಿಧಿಯಾಗಿ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಲ್ಲಿ ನಮ್ಮ ನ್ಯಾಯವಾದಿಗಳಿಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಲಿಕ್ಕೆ ನಾನು ಬದ್ಧರಾಗಿರ್ತೀನಿ. ನಿಮ್ಮ ಪ್ರತಿಧ್ವನಿಯಾಗಿ ನಾನು ಅಲ್ಲಿರ್ತೀನಿ, ನಿಮ್ಮನ್ನು ನಾನು ಪ್ರತಿನಿಧಿಸ್ತೀನಿ. ಹಾಗಾಗಿ ನನಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಅವರು ನಮ್ಮನ್ನು ಮನವಿ ಮಾಡಿದರು. ಆ ಮನವಿ ಮೇರೆಗೆ ನಾವು ಕೂಡ ಮೈಸೂರಿನ ನಮ್ಮೆಲ್ಲ ಸ್ನೇಹಿತರನ್ನ ಭಾಳ ಪ್ರೀತಿಯಿಂದ ನಮ್ಮ ಆತ್ಮೀಯರಾದಂಥ ಧನಂಜಯರವರಿಗೆ ಪ್ರಥಮ ಪ್ರಶಸ್ತಿಯ ಮತವನ್ನು ತಾವು ಕೊಡಬೇಕು ಅಂತೇಳಿ ನಾವು ಕಳಕಳಿಯಿಂದ ಮನವಿ ಮಾಡಿದ್ದೀವಿ. ನಮ್ಮ ಮನವಿಗೆ
ಈ ದಿನ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ ಚುನಾವಣೆ 2026, ಈ ಚುನಾವಣೆಯ ಅಭ್ಯರ್ಥಿಯಾಗಿ ಧನಂಜಯ ಸರ್, ಅಂದರೆ ಅವರು ಕಾನೂನು ಘಟಕದ ರಾಜ್ಯಾಧ್ಯಕ್ಷರು, ಅವರು ಎಲ್ಲ ಚುನಾವಣೆಗೆ ನಿಂತಿದ್ದಾರೆ. ಅವರಿಗೆ ಪರವಾಗಿ ನಾವೆಲ್ಲರೂ ಪ್ರಚಾರ ಕಾರ್ಯವನ್ನು ಕೈಗೊಂಡಿದ್ದೀವಿ. ಯಾಕೆಂದರೆ ಮೈಸೂರು ವಕೀಲರ ಸಂಘದಲ್ಲಿ ನಾವು ಈಗ ಈ ಚುನಾವಣೆಯ ಅಭ್ಯರ್ಥಿಯಾಗಿ ಎಲ್ಲರೂ ನಾವು ಕಾನೂನು ಘಟಕದಿಂದ ಆಗಿರ್ಬೋದು, ಕೆಲವು ಹಿರಿಯ ವಕೀಲರಾಗಿರೋದು ತುಂಬ ಮನಸ್ಪೂರ್ವಕವಾಗಿ ಅವ್ರನ್ನ ಒಪ್ಕೊಂಡಿದ್ದಾರೆ. ಕಾರಣ ಏನು ಅಂದರೆ, ಧನಂಜಯ ಸರ್ ಈಗಾಗಲೇ ಕಾಂಗ್ರೆಸ್ ಘಟಕದಿಂದ, ಕಾನೂನು ಘಟಕದಿಂದ ಗುರುತಿಸ್ಕೊಂಡಂಥ ವ್ಯಕ್ತಿ ಮತ್ತು ಕಾನೂನು ಹೋರಾಟ ಅಂತ ಬಂದರೆ ನೊಂದ ವ್ಯಕ್ತಿಗಳ ವಿರುದ್ಧ ಎಂಥ ಹೋರಾಟಕ್ಕೂ ಇಳಿದು ಅವರಿಗೆ ಒಂದು ನೊಂದ ವ್ಯಕ್ತಿಗಳ ಪರವಾಗಿ ನಿಂತ್ಕೊಳ್ಳೋ ಅಂಥ ವ್ಯಕ್ತಿ. ಇಂಥ ವ್ಯಕ್ತಿಗೆ ನಾವು ಗೆಲ್ಲಿಸಿದಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲೂ ಸಹ ಅವರು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಮತ್ತು ನೊಂದವರ ಪರ ನಿಂತ್ಕೊಳ್ಳೋಕ್ಕೆ ಯಾವುದೇ ಹಿಂಜರಿಕೆಯೂ ಮಾಡಲ್ಲ. ಸೊ ಅವರು ಹಣದ ಹಿಂದೆ ಹೋಗದವರಲ್ಲ, ಅಧಿಕಾರದ ಹಿಂದೆ ಹೋದವರಲ್ಲ, ಅವರು ನೊಂದ ವ್ಯಕ್ತಿಗಳ ಹಿಂದೆ ಹೋದವರು, ಅವ್ರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಅಂಥ ವ್ಯಕ್ತಿಗೆ ನಾವು ಈ ದಿನ ನಾವೆಲ್ಲ ವಕೀಲರು ಒಗ್ಗಟ್ಟಿಂದ ಸಪೋರ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಖಂಡಿತವಾಗ್ಲೂ ಗೆದ್ದೇ ಗೆಲ್ತಾರೆ. ಅವ್ರನ್ನ ಗೆಲ್ಲಿಸಿದಾಗ ನೊಂದ ಒಂದು ವ್ಯಕ್ತಿಗಳ ಪರ ನಿಲ್ತಾರೆ. ಆದ್ರಿಂದ ನಾವು ಈ ದಿನ ಏನೋ ವಕೀಲರ ಸಂಘದ, ಮೈಸೂರು ವಕೀಲರ ಸಂಘದ ಅಧ್ಯಕ್ಷರಾದ ಕಾಂತರಾಜ್ ಸರ್ ಇರ್ಬೋದು, ಮತ್ತು ನಮ್ಮ ಜಗದೀಶ್ ಸರ್ ಇರ್ಬೋದು, ಇವ್ರುಗಳೆಲ್ಲ ಹಿರಿಯರ ನೇತೃತ್ವದಲ್ಲಿ ನಾವು ಅವ್ರಿಗೆಲ್ಲ ಒಕ್ಕರಳಿಂದ ಸಪೋರ್ಟ್ ಮಾಡೋಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತಿದ್ದೀವಿ. ತಾವೆಲ್ಲರೂ ಅಷ್ಟೇ ಮುಂದಿನ ದಿನಗಳಲ್ಲಿ ಅವ್ರಿಗೆ ಜಯಶಾಲಿ ಆಗೋ ನಿಟ್ಟಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತಿನ ಚುನಾವಣೆಯಲ್ಲಿ ಧನಂಜಯ ನಮ್ಮ ಮೈಸೂರು ನಗರಕ್ಕೆ ಇವತ್ತು ಮೈಸೂರು ನ್ಯಾಯಾಲಯಕ್ಕೆ ಮತಯಾಚನೆ ಮಾಡಲಿಕ್ಕೆ ಬಂದಿದ್ದಾರೆ. ಅವರಿಗೆ ಸಂಪೂರ್ಣವಾಗಿ ನಮ್ಮೆಲ್ಲರ ಬೆಂಬಲವನ್ನು ಕೊಡ್ತೀವಿ ಅಂತೇಳಿ ಅವ್ರಿಗೆ ಸ್ವಾಗತವನ್ನು ಮಾಡಿ ನಮ್ಮ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಕಾನೂನು ಘಟಕದ ಅಧ್ಯಕ್ಷರಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಈ ಬಾರಿ ಚುನಾವಣೆಯಲ್ಲಿ ಮೈಸೂರಿನಲ್ಲಿ ಪ್ರಚಾರ ಮಾಡಬೇಕು ಅಂತ ಬಂದಾಗ ಅವ್ರಿಗೆಲ್ಲ ನಾವು ನಮ್ಮ ಕಾನೂನು ಘಟಕದ ವತಿಯಿಂದ ಮತ್ತು ಎಲ್ಲ ವಕೀಲರ ಸಹಕಾರದಿಂದ ಇವತ್ತು ಮೈಸೂರು ನ್ಯಾಯಾಲಯದಲ್ಲಿ ಪ್ರಚಾರವನ್ನು ಮಾಡಿದ್ವಿ. ಸಂಪೂರ್ಣವಾಗಿ ಅವ್ರಿಗೆ ಬೆಂಬಲವನ್ನು ಕೊಡಬೇಕು ಅಂತೇಳಿ ಮೊದಲನೇ ಪ್ರಾಶಸ್ತ್ಯವನ್ನು ಕೊಡಬೇಕು ಅವ್ರಿಗೆ. ಅವರು ಈ ಚುನಾವಣೆಯಲ್ಲಿ ಜಯಶೀಲರಾಗಬೇಕು, ಈ ರಾಜ್ಯ ವಕೀಲರ ಪರಿಷತ್ಗೆ ಆಯ್ಕೆ ಆಗಬೇಕು ಅಂತೇಳಿ ನಮ್ಮೆಲ್ಲರ ಕಳಕಳಿಯ ಮನವಿ ಮತ್ತು ವಕೀಲರಲ್ಲಿ ಮತ ಹಾಕಬೇಕು ಅಂತೇಳಿ ನಾವು ಅವ್ರನ್ನ ಮನವಿ ಮಾಡ್ತಾಯಿದ್ವಿ. SP Manjunath, Mysuru ನಗರ ಕಾಂಗ್ರೆಸ್ ಕಾನೂನು ಘಟಕದ ನಗರಾಧ್ಯಕ್ಷರು.
ಕರ್ನಾಟಕ ಸ್ಟೇಟ್ ಬಾರ್ಗೆ ನಮ್ಮ ರಾಜ್ಯ ಅಧ್ಯಕ್ಷರಾದ, ಕಾನೂನು ಘಟಕಕ್ಕೆ ಅಧ್ಯಕ್ಷರಾದ ಧನಂಜಯವರು ಇವತ್ತು ಮೈಸೂರು ಹಳೆ ಕೋರ್ಟು ಮತ್ತು ಹೊಸ ಕೋರ್ಟ್ಗೆ ಮತಯಾಚನೆ ಮಾಡೋಕ್ಕೆ ಬಂದಿದ್ದಾರೆ. ಅದೇ ರೀತಿ ನಾವುಗಳು ಎಲ್ಲ ಒಗ್ಗಟ್ಟಾಗಿ ಸೇರಿ ಅವರಿಗೆ ಮೊದಲನೇ ಪ್ರಾಮುಖ್ಯತೆ ಕೊಟ್ಟು ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಾವು ಎಲ್ಲ ವಕೀಲರು ಬಳಗ ಎಲ್ಲ ಕೈ ಜೋಡಿಸಿದ್ದೀವಿ. ಅದೇ ರೀತಿ ಎಲ್ಲ ಕಡೆಯಿಂದನೂ ಅವ್ರಿಗೆ ಒಳ್ಳೆ ಉತ್ತಮವಾದ ರೀತಿಯಲ್ಲಿ ಮೊದಲನೇ ಪ್ರಾಶಸ್ತ್ಯವನ್ನು ನೀಡಿ ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಸಂತೋಷ್, ಮೈಸೂರು ನಗರಕ್ಕೆ ಕಾರ್ಯದರ್ಶಿ, ಮೈಸೂರು ನಗರ ಕಾಂಗ್ರೆಸ್ ಕಾನೂನು ಘಟಕದ ಕಾರ್ಯದರ್ಶಿ.